ಅನಂತಕುಮಾರ್ ಹೆಗಡೆ ಕೇಂದ್ರ ಸಚಿವರಾಗಿದ್ದಾಗ honnavara ಮತ್ತು ಹೊಸೂರಿನ ಐಟಿಐಗಳನ್ನು ದೇಶಕ್ಕೆ ಮಾದರಿಯಾಗಿ ರೂಪಿಸಲು ಇವುಗಳಿಗೆ ಕೇಂದ್ರದ ಆರ್ಥಿಕ ನೆರವು ನೀಡಿದ್ದಲ್ಲದೆ ಸ್ವತಃ ಬಂದು ಉದ್ಘಾಟಿಸಿದರು. ಮಾದರಿಯ ಮಾತಿರಲಿ, honnavaraದ ಐಟಿಐ ಸುಧಾರಿಸಲಾರದಷ್ಟು ಜೀರ್ಣಾವ್ಯವಸ್ಥೆ ತಲುಪಿದೆ. honnavaraದ ಮಾದರಿ ಐಟಿಐ ಕಾಲೇಜು ಜೀರ್ಣಾವ್ಯವಸ್ಥೆಗೆ ತಲುಪಿದ್ದು, ಇದರ ಜೀರ್ಣೋದ್ಧಾರ ಆಗಬೇಕಿದೆ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ದೇಶಕ್ಕೆ ಮಾದರಿಯಾಗಿ ರೂಪಿಸಲು ಆರಂಭಿಸಿದ್ದ ಐಟಿಐ ಕಾಲೇಜುಗಳು ಮಾದರಿಯ ಮಾತಿರಲಿ, honnavaraದ ಐಟಿಐ ಸುಧಾರಿಸಲಾರದಷ್ಟು ಜೀರ್ಣಾವ್ಯವಸ್ಥೆಗೆ ತಲುಪಿದೆ. ಸಂಸ್ಥೆಗೆ ತುಕ್ಕು ಹಿಡಿದು ಜೀರ್ಣಗೊಂಡಿದೆ. ಮಾದರಿ ಐಟಿಐಗೆ ಬಂದ ಹಣ ಯಾವುದಕ್ಕೂ ಬಳಕೆಯಾದಂತೆ ಕಾಣುತ್ತಿಲ್ಲ. ತನಿಖೆ ಆಗಬೇಕಾದ ಅಗತ್ಯವಿದೆ ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಹಳೆಯ ಕಟ್ಟಡ ನಿರ್ವಹಣೆಯ ಕೊರತೆಯಿಂದ ಅಕಾಲದಲ್ಲಿ ಅರೆಜೀವವಾಗಿದೆ. ಗಿಡ ಮರಗಳು ಕಟ್ಟಡದ ಮೇಲೆ ಬೆಳೆದಿವೆ. ಪ್ರವೇಶ ದ್ವಾರದಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಸಲು ಬಂದ ವಾಹನಗಳು ತುಕ್ಕು ಹಿಡಿದು ನಿಂತಿವೆ. ವರ್ಕ್ಶಾಪ್ ಬಂದ್ ಆಗಿ ದಶಕ ಕಳೆಯಿತು. ಹೊಸತನ್ನ ನಿರ್ಮಿಸಲು ಸರ್ಕಾರದ ನಿಯಮದಂತೆ ಇದಕ್ಕೆ ಸಾಯುವ ವಯಸ್ಸೂ ಬಂದಿಲ್ಲ. ಮಾದರಿ ಐಟಿಐಗೆ ಕೊಟ್ಟ ಹಣದಲ್ಲಿ ನಿರ್ಮಾಣವಾದ ಕಟ್ಟಡದಲ್ಲಿ ಹತ್ತಾರು ಕೊರತೆಗಳೊಂದಿಗೆ ಐಟಿಐ ನಡೆದಿವೆ. ಇಲ್ಲಿ 700 ವಿದ್ಯಾರ್ಥಿಗಳಿದ್ದಾರೆ. ಇವರಿಗೆ ಕಲಿಸಲು 28 ಸಿಬ್ಬಂದಿಗಳು ಇರಬೇಕಿತ್ತು. ಆದರೆ ಇರುವುದು ಕೇವಲ 5 ಜನ ಮಾತ್ರ ಕಾಯಂ ಸಿಬ್ಬಂದಿಗಳು, 16 ಜನ ಗುತ್ತಿಗೆಯ ಸಿಬ್ಬಂದಿಗಳು. ಪ್ರಾಂಶುಪಾಲರ ಹುದ್ದೆ ಖಾಲಿಯಾಗಿದೆ. ಆಫೀಸು ಸಿಬ್ಬಂದಿ ಶೂನ್ಯ. 15 ವಿಷಯಗಳಲ್ಲಿ ಕಲಿಸಲಾಗುತ್ತಿತ್ತು. ಆದರೆ ಈಗ 9 ವಿಷಯವಾಗಿದೆ. ಆದರೆ ಕಲಿಯುವವರಿದ್ದಾರೆ, ಕಲಿಸುವವರಿಲ್ಲ. ಉಪಕರಣಗಳಿಲ್ಲ, ಕಟ್ಟಡಗಳಿಲ್ಲ. ಎಸ್ಎಂ ಯಾಹ್ಯಾ ಮಂತ್ರಿಗಳಾಗಿದ್ದಾಗ ಅವರ ಅಧಿಕಾರದಲ್ಲಿ ಬರುವ ಕಾರ್ಮಿಕ ಇಲಾಖೆಯ ಮುಖಾಂತರ 15 ಎಕರೆ ಸ್ಥಳ ಪ್ರಭಾತ ನಗರದಲ್ಲಿ ಮಂಜೂರು ಮಾಡಿಸಿ ಐಟಿಐಯನ್ನ ಆರಂಭಿಸಿದ್ರು. ಇಲ್ಲಿ ಪ್ರಭಾರಿ ಪ್ರಾಂಶುಪಾಲರು ಕುಮಟಾ ಐಟಿಐಯ ಪ್ರಭಾರಿಯೂ ಆಗಿದ್ದಾರೆ. ಭಟ್ಕಳದಲ್ಲಿ ಹುದ್ದೆ ಖಾಲಿಯಾಗಿ ಉಳಿದಿದೆ. ಈವರೆಗೆ ಹತ್ತಾರು ಸಾವಿರ ವಿದ್ಯಾರ್ಥಿಗಳು honnavaraದಲ್ಲಿ ಐಟಿಐ ಕಲಿತಿದ್ದಾರೆ. ಸರ್ಕಾರಿ ಸಂಸ್ಥೆ ಆಗಿರುವುದರಿಂದ ಈಗಲೂ 700 ವಿದ್ಯಾರ್ಥಿಗಳಿದ್ದಾರೆ. ಸಂಸ್ಥೆ ಸುಸಜ್ಜಿತವಾಗಿ ಶಿಕ್ಷಕರು ನೇಮಕವಾದರೆ 2000 ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶವಿದೆ. ಈ ಬಗ್ಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಈ ದುರವ್ಯವಸ್ಥೆಯ ಬಗ್ಗೆ ತಿಳಿದರೆ ಸಾಕು, ಸಹಾಯ ಮಾಡಬಹುದು. ಹುಡುಕಿ ಹುಡುಕಿ ಪದವಿ ವಿದ್ಯಾಭ್ಯಾಸ ಮಾಡಲು ಆರ್ಥಿಕ ಶಕ್ತಿ ಇಲ್ಲದ ಬಡ ಮಕ್ಕಳನ್ನ ಕರೆತಂದು ಐಟಿಐಗೆ ಸೇರಿಸಲಾಗುತ್ತಿತ್ತು. ಖಾಸಗಿ ಐಟಿಐಗಳು ಸ್ಪರ್ಧೆ ನೀಡಿದವು. ಆದರೆ honnavaraದ ಐಟಿಐ ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ತುಕ್ಕು ಹಿಡಿದುಕೊಂಡಿದೆ.
ಬಡ ಮಕ್ಕಳು ಶಿಕ್ಷಣ ಪಡೆಯಬೇಕು ಎಂದು ಹೇಳುವ ಶಿಕ್ಷಣ ಪ್ರಿಯ, ಬಡವರ ಪರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯರು ಐಟಿಐಗೆ ಮತ್ತು ಜಿಲ್ಲೆಯ ಎಲ್ಲ ಸರ್ಕಾರಿ ಪ್ರೌಢಶಾಲೆ, ಕಾಲೇಜುಗಳು, ಐಟಿಐಗಳಿಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಪರಿಹರಿಸಿಕೊಟ್ಟು ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗುವಂತೆ ಮಾಡಬೇಕಾಗಿದೆ. ಇದು ಕೆಲವರಿಗೆ ಪ್ರಯೋಜನಕಾರಿ. ಜಿಲ್ಲೆಯಲ್ಲಿರುವ ಇಂತಹ ಎಲ್ಲ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನು ಸ್ವತಃ ಪರಿಶೀಲಿಸಿ ಅವುಗಳಿಗೆ ಸಲಹಾ ಸಮಿತಿ ನೇಮಿಸಿ ಸಕಾಲಕ್ಕೆ ಸೌಲಭ್ಯ ಒದಗಿಸಿಕೊಟ್ರೆ ಸಂಸ್ಥೆ ಬಲಗೊಂಡು ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ದೊರೆತು ಅವರ ಬದುಕು ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನು ಸ್ವತಃ ಪರಿಶೀಲಿಸಿ ಬಲಪಡಿಸಿದರೆ ಅದು ವಿದ್ಯಾರ್ಥಿಯ ಜೀವನ ಪೂರ್ತಿ ಊಟಕ್ಕೆ, ಖರ್ಚಿಗೆ ಒದಗಿಸಿಕೊಡುತ್ತದೆ. ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನು ಗಟ್ಟಿ ಮಾಡಿ ಬಡವರ ಮಕ್ಕಳು ಸುಶಿಕ್ಷಿತರಾಗುವಂತೆ ಅನುಕೂಲ ಮಾಡಿಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Nudisiri news desk, Honnavar.